ನಮಸ್ಕಾರ ಕನ್ನಡಿಗರೇ ಮತ್ತು ಕನ್ನಡದ ಪ್ರೇಮಿಗಳೇ, ಇವತ್ತಿನ Biggboss ಎಪಿಸೋಡ್ ಎಲ್ಲರೂ ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನೆನ್ನೆ ನಡೆದಿದ್ದ ಟಾಸ್ಕ್ದು ಡಿಬೇಟ್ದು ರಿಸಲ್ಟ್ ಅನೌನ್ಸ್ ಮಾಡಿ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಅಂತ ಇಟ್ಟರು. ತುಂಬ ಚೆನ್ನಾಗಿತ್ತು ಕಾನ್ಸೆಪ್ಟು. ಅದರಲ್ಲಿ ನಮ್ಮ ಪ್ರಿನ್ಸಿಪಲ್ ಫಸ್ಟ್ ಕಾಲ್ ಮಾಡಿದ್ದು ರಾಶಿಕಾ ಅವ್ರ ಬ್ರದರ್ಗೆ. ತುಂಬ ರಾಶಿಕಾ ಅವ್ರ ಬ್ರದರ್ ತುಂಬ ಚೆನ್ನಾಗಿ ಮಾತಾಡಿದ್ರು. ಒಂದು ಕಡೆನೂ ಅವ್ರನ್ನ ಬಿಟ್ಕೊಟ್ಟಿಲ್ಲ. ಅವ್ರದ್ದೆಲ್ಲ ಪ್ಲಸ್ ಪಾಯಿಂಟು ಫಸ್ಟಿಂದ ಹಿಡಿದು ಇವತ್ತಿನವರೆಗೂ ಏನು ಪ್ಲಸ್ ಪಾಯಿಂಟ್ ಇತ್ತೋ ಅದನ್ನೇ ಎತ್ತಿಡಿದ್ರು. ಅವ್ರ ಕಂಫರ್ಟ್ ಝೋನಲ್ಲಿ ಹೇಗಿದ್ರೋ ಅದೇ ಥರನೇ ಹೇಳಿದ್ರು, ಅದನ್ನು ಪಾಸಿಟಿವ್ ಆಗಿ ಹೇಳಿದ್ರು. ಅದಕ್ಕೆ ನಮ್ಮ ಪ್ರಿನ್ಸಿಪಾಲ್ ಕಡೆಯಿಂದ ಮಾತೇ ಬರಲಿಲ್ಲ. ನನಗೇನಂದರೆ ಅವರು ಪ್ರಿನ್ಸಿಪಲ್ಲು ಅವ್ರು ತಗೊಂಡಿದ್ದ ನಿರ್ಧಾರದ ಬಗ್ಗೆ ಅಟ್ಲೀಸ್ಟ್ ಮಾತಾಡಬೇಕಿತ್ತು ಏನಕ್ಕೆ ಅಂತ. ಅವ್ರು ಹೇಳಿದ ಒಂದೊಂದು ಪಾಯಿಂಟ್ಗೂ ಇವರು ಮೌನವಾಗಿದ್ದರು ತುಂಬ. ಅದು ಯಾಕೆ ಅಂತ ನಮಗೂ ಗೊತ್ತಿಲ್ಲ. ಅದಾದಮೇಲೆ ರಿಷಾ ಅವರ ಸಿಸ್ಟರ್ ಮಾತಾಡಿದ್ರು. ಅವ್ರು ತುಂಬ ಸ್ಮೂತಾಗಿ ಚೆನ್ನಾಗಿ ಮಾತಾಡಿ ಬುದ್ಧಿವಾದ ಹೇಳೋ ಥರ ಹೇಳಿದ್ರು. ನೆಕ್ಸ್ಟ್ ಬಂದಿದ್ದೆ ಅಶ್ವಿನಿ ಅವ್ರ ಬ್ರದರು, ಮತ್ತು ಅವರು ತುಂಬ ಚೆನ್ನಾಗಿ ಮಾತಾಡಿದ್ರು. ಅವರು ಅಶ್ವಿನಿ ಅವ್ರನ್ನ ಎಲ್ಲೂ ಬಿಟ್ಕೊಟ್ಟಿಲ್ಲ. ಅದು ಚೆನ್ನಾಗಿ ಇಷ್ಟ ಆಯಿತು, ಅವ್ರು ಚೆನ್ನಾಗಿ ಆಡ್ತಾರೆ ಅಂತ ಹೇಳಿ ಮುಗಿಸಿದ್ರು. ಅದಾದಮೇಲೆ ಧ್ರುವಂತ್ ಅವ್ರ ಬ್ರದರ್ ಬಂದರು. ಅವರು ಸೇಮ್ ಧ್ರುವಂತ್ ಅವ್ರ ಥರನೇ ಮಾತಾಡ್ತಾಯಿದ್ರು. ಬಟ್ ಏನೋ ಮಧ್ಯದಲ್ಲಿ ಲೈನ್ ಕಟ್ಟಾಯಿತು. ಅದಾದಮೇಲೆ ನನಗೆ ಇಷ್ಟ ಆಗಿದ್ದು ಅಂದರೆ ಧನುಷ್ ಅವ್ರ ತಾಯಿ ಮಾತಾಡಿದ್ದು. ಅವರು ತುಂಬ ಚೆನ್ನಾಗಿ ಮಾತಾಡಿದ್ರು, ಸ್ಮೂತಾಗಿ ಚೆನ್ನಾಗಿ ಬುದ್ಧಿವಾದ ಹೇಳೋ ಥರ ಹೇಳ್ಬಿಟ್ಟು ಹೋದರು. ಅದು ಚೆನ್ನಾಗಿತ್ತು. ಎಲ್ಲರದಕ್ಕಿಂತ ಒಂಥರ ಕಾಮಿಡಿಯಾಗಿ ಚೆನ್ನಾಗಿ ಹೋಗಿದ್ದು ಅಂದರೆ ಗಿಲ್ಲಿ ಅವ್ರ ತಂದೆದು. ಅವ್ರು ತುಂಬ ರಫ್ ಆ್ಯಂಡ್ ಟಫಾಗಿ ಹಂಗೆ ಒಂದೇ ಮಾತಲ್ಲಿ ಉತ್ತರ ಹೇಳೋ ಥರ ಚೆನ್ನಾಗಿ ಮಾತಾಡಿದ್ರು. ಅದಾದಮೇಲೆ Biggboss ರಂಗ್ದೆ ಬಸಂತಿ ಅಂತ ಟಾಸ್ಕ್ ಕೊಟ್ಟರು. ಅದು ಸಖತ್ತಾಗೋಯ್ತು. ಅದರಲ್ಲಿ ಹುಡುಗರು ಹುಡುಗರು ಕಿತ್ತಾಡೋದು, ಹುಡುಗಿರು ಹುಡುಗಿರು ಕಿತ್ತಾಡೋದು, ಒಂಥರ ತುಂಬ ಫೈಟ್ ಮಾಡೋ ಥರ ಇತ್ತು. ತುಂಬ ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲಿ ಸ್ಟ್ರಾಂಗ್ ಆಗಿರೋರ್ಗೇ ಇತ್ತು. ಅದರಲ್ಲಿ ಬ್ಲೂ ಟೀಮ್ ವಿನ್ ಆಯಿತು. ಅದರಲ್ಲಿ ಫೈನಲ್ ಕಂಟೆಂಡರ್ ಆಗಿ ಸೆಲೆಕ್ಟ್ ಮಾಡಬೇಕಿದ್ದಿದ್ದು ಟೀಮ್ ಡಿಸ್ಕಷನ್ ಇತ್ತು. ಅದರಲ್ಲಿ ಧನುಷ್ನ ಸೆಲೆಕ್ಟ್ ಮಾಡಿದ್ದು ನನಗೆ ತುಂಬ ಖುಷಿಯಾಯಿತು. ಯಾಕೆಂದರೆ ಧನುಷ್ ಅವರು ತುಂಬ ಡಿಸರ್ವಿಂಗ್ ಕ್ಯಾಂಡಿಡೇಟು. ಸೊ ಧನುಷ್ ಅವರು ಸೆಲೆಕ್ಟ್ ಆಗಿದ್ದು ನನಗೂ ಖುಷಿ ಆಯಿತು. ಇವತ್ತಿನ ಎಪಿಸೋಡ್ ಬಗ್ಗೆ ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬಾಯ್ ಬಾಯ್.